ರಾಜ್ಯದಲ್ಲಿ ಇನ್ನೆರಡು ತಿಂಗಳಲ್ಲಿ ಜಾತಿ ಗಣತಿಯನ್ನು ನಡೆಸೋದಾಗಿ, ಸಮೀಕ್ಷೆಯನ್ನು ಮಾಡೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ ಸಿ ಸಮುದಾಯದವರು ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ನಮೂದಿಸುವ ಜೊತೆಗೆ ತಮ್ಮ ಉಪಜಾತಿಯನ್ನು ಸಹ ನಮೂದಿಸಬೇಕು ಅಂತ ಹೇಳಿ ಮಾದಿಗ ದಂಡೋರ ಸಮಿತಿಯ ಪ್ರಮುಖರು, ಮಾದಿಗ ಸಮುದಾಯದ ಪ್ರಮುಖರು ಮನವಿಯನ್ನು ಮಾಡಿದ್ದಾರೆ.
ಕೋರ್ತಾ ಇದ್ದೀವಿ.
ಜಾತಿ ಗಣತಿ ಸಂದರ್ಭದಲ್ಲಿ ತಮ್ಮ ಉಪಜಾತಿಯನ್ನು ನಿರ್ದಿಷ್ಟವಾಗಿ ನಮೂದಿಸುವುದು ಸೂಕ್ತ. ಈ ರೀತಿಯ ಕ ಇದ ಹೀಗೆ ಮಾಡಿದರೆ ಒಳ ಮೀಸಲಾತಿ ನೀಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ದಿಸೆಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಹಾಗೂ ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಜನರಲ್ಲಿ ಈ ಕುರಿತಾದ ಜಾಗೃತಿಯನ್ನು ಮೂಡಿಸ್ತೇವೆ ಅಂತ ಹೇಳಿದ್ದಾರೆ. ಒಳ ಮೀಸಲಾತಿ ಸಮರ್ಥವಾಗಿ ಜಾರಿ ಮಾಡಬೇಕು. ಎಸ್ ಸಿ ಸಮುದಾಯದಲ್ಲಿ ಯಾವ ಸಮುದಾಯಗಳು ಹೇಗಿದೆಯೋ ಅದನ್ನು ಗಮನಿಸಿ ನ್ಯಾಯಯುತವಾಗಿ ಒಳ ಮೀಸ ಮೀಸಲಾತಿಯನ್ನು ಸರ್ಕಾರ ಕೊಡಬೇಕು ಅಂತೇಳಿ ಈ ಸಮಿತಿಯ ಪ್ರಮುಖರು ಸರ್ಕಾರವನ್ನು ಒತ್ತಾಯ ಮಾಡಿದ್ದಾರೆ. ಅದೇ.
ಆದಿ ದ್ರಾವಿಡ ಈ ಒಂದು ಈ ಹಿಂದೆ ನಮಗೆ ನಾವೊಂದು ಜಾತಿಯ ಈ ಪ್ರಮಾಣ ಪತ್ರದಲ್ಲಿ ನಾವು ಹೆಸರುಗಳನ್ನ ನಮೂದಿಸ್ತಾ ಇದ್ವಿ. ಆದರೆ ಈಗ ಪರ್ಟಿಕ್ಯುಲರ್ ಆಗಿ ಎಲ್ಲ ನಮ್ಮ ಕುಲಬಾಂಧವರಲ್ಲಿ ನಾವು ಹೇಳ್ತಾ ಇದ್ದೇನೆಂದ್ರೆ ಮಾದಿಗ ಅಂತ ಅಂದ್ಬಿಟ್ಟು ಸಬ್ ಕ್ಯಾಸ್ಟ್ ಏನಿದೆ, ಯಾಕಂದ್ರೆ ಇದು ಒಳ ಮೀಸಲಾತಿಗೆ ಸಂಬಂಧಪಟ್ಟಿರೋದ್ರಿಂದ ಸೊ ಮಾದಿಗ ಅಂತ ಅಂದ್ಬಿಟ್ಟು ಹೆಸರನ್ನ ಸೇರಿಸ್ಬೇಕು ಅಂತ ಒಂದು. ಇನ್ನ ಕುರಿತಾದಂತೆ ಎಷ್ಟೆಷ್ಟು ಜಾತಿಗೆ ಅನುಗುಣವಾಗಿ ಸಮೀಕ್ಷೆ ನಡೆದಿದೆ ಅದರ ಪ್ರಕಾರನೇ ನಮಗೆ ಮೀಸಲಾತಿ ಬೇಕು ಅಂತ ಅಂದ್ಬಿಟ್ಟು ನಾವು ಹಲವಾರು ವರ್ಷಗಳಿಂದ ನಾವು ಕೇಳ್ಕೊಂಡೇ ಬಂದಿರುವಂಥದ್ದು ತಮಗೆಲ್ಲ ಗೊತ್ತಿದೆ. ಹಾಗೂ ತಾವು ಕೂಡ ನಮಗೆ ಪ್ರೋತ್ಸಾಹ ಹಾಗೂ ಬೆಂಬಲ ಕೊಡ್ತಾ ಇದ್ದೀರಾ. ಏನು ನಾವು ಈಗ ನೆಕ್ಸ್ಟು ಈ ಸೈಕಲ್ ಜಾಥಾನ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಬೀದರ್ ಬೀದರ್ನ ಬಸವ ಕಲ್ಯಾಣದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಕೂಡ ನಾವು ಎಲ್ಲಾ ಜಿಲ್ಲೆಗಳಲ್ಲಿ ಒಂದು ಜಾಗೃತಿಯನ್ನ ಮೂಡಿಸೋದಕ್ಕೆ, ಎಲ್ಲಾ ಜಿಲ್ಲೆಗಳಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೆ ಸೈಕಲ್ ಜಾಥಾನ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಈ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗಳಲ್ಲಿ ಪಾರ್ಕಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೀವಿ.
ಕೇವಲ ಒಂದು ಮಾದಿಗ ಸಮುದಾಯಕ್ಕೋಸ್ಕರ ಅಂತಲ್ಲ, ಎಸ್ ಸಿ ಒಳಗಡೆ ಇರತಕ್ಕಂಥ ಎಲ್ಲ ಸಮುದಾಯಗಳು ಅವರವರ ಜಾರಸಿ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕು ಅಂತೇಳಿ ಒಳ ಮೀಸಲಾತಿಗೋಸ್ಕರ ನಡೀತಾ ಇರತಕ್ಕಂಥ ಹೋರಾಟ ಇದು. ಈಗ ನಮಗೆ ನಮ್ಮ ಎದುರುಗಡೆ ಒಂದು ಸಮೀಕ್ಷೆ ಬಂದಿದೆ. ಈಗ ಆಲ್ರೆಡಿ ಸದಾಶಿವ ಆಯೋಗದ ವರದಿ ಅದು ಕೂಡ ಸರ್ಕಾರ ಗಮ ಗಣನೆಗೆ ತಗೊಂಡಿಲ್ಲ. ಆದರೆ ಹೊಸದಾಗಿ ಮತ್ತೆ ಮಧ್ಯಂತರ ಮೊನ್ನೆ ಮಧ್ಯಂತರ ವರದಿಯನ್ನು ಕೊಡೋದ್ರ ಮುಖಾಂತರ, ನಾಗಮೋಹನ್ ದಾಸ್ರವರ ವರದಿಯನ್ನು ಕೊಡೋದ್ರ ಮುಖಾಂತರ ಮತ್ತಷ್ಟು ವಿಳಂಬ ನೀತಿ ಅನುಸರಿಸ್ತಾ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಖಂಡಿಸ್ತೀವಿ. ಜೊತೆಯಲ್ಲಿ ಏನು ಮೇನಲ್ಲಿ ಇವಾಗ ಹೊಸದಾಗಿ ಸಮೀಕ್ಷೆ ಮಾಡಬೇಕು ಅಂತ ಹೊರಟಿದಾರೋ ಆ ಸಮೀಕ್ಷೆಯಲ್ಲಿ ಎಲ್ಲರೂ ಕೂಡ ಅವರವರ ಜಾತಿಗಳನ್ನು ಭಾಳ ಸ್ಪಷ್ಟವಾಗಿ ನಮೂದಿಸಬೇಕು ಅನ್ನೋದು ಭಾಳ ಮುಖ್ಯ. ಕಾಲಮ್ ನಂಬರ್ ಒಂದರಲ್ಲಿ ಅಲ್ಲಿ ಧರ್ಮ ಧರ್ಮದ ಕಾಲಮ್ ಬರುತ್ತೆ, ಅಲ್ಲಿ ಹಿಂದೂ ಅಂತ ಬರೆಸಿ ನಂತರ ಯಾರೇ ಏ ಆದಿ ಕರ್ನಾಟಕ ಅಥವಾ ಆದಿ ಆಂಧ್ರ ಏನಂತ ಬರ್ಸಿದ್ರು ಕೂಡ ಮೂಲ ಜಾತಿಯನ್ನು ನಮೂದು ಬೇಕು ನಮೂದು ಮಾಡಬೇಕಾಗುತ್ತೆ.